ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Shree twenty four news. B J P Yuva Morcha Kalaburagi ಗ್ರಾಮಾಂತರ Aland ಮಂಡಲದ ವತಿಯಿಂದ ಇಂದು Aland ಪಟ್ಟಣದ ಶ್ರೀರಾಮ್ ಮಾರುಕಟ್ಟೆಯಲ್ಲಿ ಶ್ರೀ ಮಹಾತ್ಮ ಗಾಂಧೀಜಿ ಜಯಂತಿಯ ಪ್ರಯುಕ್ತ ಸ್ವಚ್ಛತಾ ಸೇವಾ ಕಾರ್ಯಕ್ರಮ, ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಶ್ರೀ ಹರ್ಷಾನಂದ ಗುತ್ತೇದಾರ್, ಬಿಜೆಪಿ ಕಲಬುರಗಿ ವಿಭಾಗದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಅರುಣ್ ಬಿನ್ನಾಡಿ, Aland ಬಿಜೆಪಿ ಮಂಡಲ ಅಧ್ಯಕ್ಷರಾದ ಶ್ರೀ ಆನಂದ ಪಾಟೀಲ, ಶ್ರೀ ಸಂಜಯ್ ಮಿಸ್ಕಿನ್, ಶ್ರೀ ಸಂತೋಷ್ ಹಾದಿಮನಿ, ಶ್ರೀಮತಿ ಸುಜ್ಞಾನಿ ಪೋದ್ದಾರ, ಕುಮಾರ ಬಂಡೆ, ಶರಣು ಕುಮಸಿ, ಶಿವಾನಂದ್ ಪಾಟೀಲ್, ಮಹೇಶ್ ಗೌಳಿ, ಶಿವಪುತ್ರ ನಡಗೇರಿ, ಸುನೀಲ್ ಐರೋಡಗಿ, ದರೆಪ್ಪ ಜಕಾಪೂರೆ, ಗುರುಲಾವಣಿ, ಪ್ರಕಾಶ್ ತೊಳೆ ಇನ್ನಿತರರು ಉಪಸ್ಥಿತರಿದ್ದರು.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್, ಕಮೆಂಟ್, ಲೈಕ್ ಮಾಡಿ. ಹೊಸ ಹೊಸ ವಿಡಿಯೋಗಳನ್ನು ಮಾಡಲು ಬೆಂಬಲವನ್ನು ನೀಡಿ.